ಆಲ್ರೆಡಿ ಕನ್ನಡವನ್ನ ಮರೆಯುವಂತಹ ಮರೆಸುವಂತಹ ಕೆಲಸಗಳು ನಡೀತಾ ಇದರ ಮುಂದುವರೆದ ಭಾಗ ಇದು. ಈಗ ಕಾಸರಗೋಡು ಭಾಗದಲ್ಲಿ ಬಹಳಷ್ಟು ಜನ ಕ ಬಹಳಷ್ಟು ಕನ್ನಡ ಸ್ಕೂಲ್ಗಳು ಕೂಡ ಇದೆ, ಅಲ್ಲೂ ಕೂಡ ಸಾಕಷ್ಟು ಜನ ಕನ್ನಡಿಗರು ಇದ್ದಾರೆ. ಸೊ ಇದು ಮತ್ತೊಂದು ಮುಂದುವರೆದ ಭಾಗ. ಸೊ ಸರ್ಕಾರ ಈಗಲೂ ಎಚ್ಚೆತ್ಕೊಳ್ದಿದ್ರೆ ಹೇಗೆ ಅನ್ನುವಂಥ ಪ್ರಶ್ನೆ ಹುಟ್ಟುತ್ತೆ.
ಖಂಡಿತ ಎಚ್ಚೆತ್ಕೊಳ್ಬೇಕು. ಒಂದು ನಾನು ಭಾಳ ಹಿಂದಿನಿಂದಲೂ ಹೇಳ್ತಾ ಇರೋದು, ನಮಗೆ ಒಂದು ಸಮಗ್ರವಾದ ಭಾಷಾ ನೀತಿ ಯಾಕೆ ಇಲ್ಲ ಎಂಬುದು ದೊಡ್ಡ ಪ್ರಶ್ನೆ. ನೋಡಿ, ಎರಡು ಸಾವಿರದ ಹನ್ನೊಂದರ ಜನಗಣತಿಯಲ್ಲಿ ಭಾರತದಲ್ಲಿರುವ ಒಟ್ಟು ಭಾಷೆಗಳ ಸಂಖ್ಯೆ ಹತ್ತೊಂಬತ್ತು ಸಾವಿರದ ಐನೂರ ಅರವತ್ತ ಒಂಬತ್ತು. ಇವು ಮಾತೃಭಾಷೆಗಳು. ಸ್ವತಂತ್ರ ಭಾಷೆಗಳು ಅಥವಾ ಸಂವಿಧಾನದ ಎಂಟನೇ ಪರಿಚ್ಛೇದದಲ್ಲಿ ಸೇರಿದ ಭಾಷೆಗಳ ಸಂಖ್ಯೆ ಇಪ್ಪತ್ತೆರಡು. ಉಳಿದಿರುವ ಭಾಷೆಗಳ ಕಥೆ ಏನು? ಸೊ ನಾವು ಏಕೀಕರಣ ಆದಾಗ ರಾಜ್ಯ ಭಾಷೆಗಳಿಗೆ ಪ್ರಾತಿನಿಧ್ಯ ಬಂತು. ರಾಜ್ಯ ಭಾಷೆಗಳ ಕೆಳಗಿರುವ ಅಲ್ಪಸಂಖ್ಯಾತ ಭಾಷೆಗಳ ಬಗ್ಗೆ ಹೆಚ್ಚು ಗಮನ ಹರಿಲಿಲ್ಲ. ಈಗ ಅದೆಲ್ಲ ಸಮಸ್ಯೆಗಳಾಗಿ ಬರ್ತಾ ಇದೆ. ಆದ್ದರಿಂದ ನಾವು ಕೇರಳ, ಕರ್ನಾಟಕ ಈಗ ನೋಡಿ, ಮತ್ತು ಈ ಭಾಷಾ ಸಮಸ್ಯೆಗಳು ಹೆಚ್ಚು ಉದ್ಭವ ಆಗ್ತಾ ಇರೋದು ಭಾರತದಲ್ಲಿ. ಆದರೆ ಗಡಿಭಾಗ ಇರೋದು ಭಾರತ, ಪಾಕಿಸ್ತಾನ, ಇದು ಭಾರತ ಮತ್ತು ಕೇರಳಕ್ಕೆ ಮಾತ್ರ ಅಲ್ಲ, ಜಗತ್ತಿನ ಎಲ್ಲ ದೇಶಗಳಿಗೂ ಗಡಿಭಾಗಗಳಿದೆ. ಎಲ್ಲ ದೇಶಗಳಿಗೂ ಗಡಿಭಾಗಗಳು. ಯುರೋಪ್ನಲ್ಲಿ ಅಂತೂ ಪ್ರ ಒಂದು ನೂರು ಕಿಲೋಮೀಟ್ರಿಗೆ ಒಂದು ಗಡಿಭಾಗ ಇದೆ. ಆದರೆ ಅಲ್ಲಿ ಭಾಷಾ ಸಮಸ್ಯೆಗಳಿಲ್ಲ. ಒಂದು ಕಡೆ ಸ್ಪ್ಯಾನಿಷ್ ಮಾತಾಡ್ತಾರೆ, ಇನ್ನೊಂದು ಕಡೆ ಜರ್ಮನಿ ಮಾತಾಡ್ತಾರೆ, ಮತ್ತೊಂದು ಕಡೆ ಫ್ರೆಂಚ್ ಮಾತಾಡ್ತಾರೆ. ಅಲ್ಲಿ ಯಾಕೆ ಗಡಿ ಸಮಸ್ಯೆಗಳಿಲ್ಲ ಅಂದರೆ ಭಾಷಾ ನೀತಿ ಒಂದಿದೆ. ಸೊ ಅದರ ಆಧಾರದಿಂದ ನಾವು ಒಂದು ಸ್ಪಷ್ಟವಾದ ಭಾಷಾ ನೀತಿಯನ್ನು ರೂಪಿಸಿಕೊಂಡು ನಾವು ಮಹಾರಾಷ್ಟ್ರದ ಗಡಿಭಾಗ, ಕೇರಳದ ಗಡಿಭಾಗ, ಆಂಧ್ರದ ಗಡಿಭಾಗ, ತೆಲಂಗಾಣದ ಗಡಿಭಾಗ, ಮಹಾರಾಷ್ಟ್ರದ ಗಡಿಭಾಗ ಇವೆಲ್ಲ ಮಾಡಲೇಬೇಕು. ನಾವು ಇವತ್ತೆಲ್ಲ ನಾಳೆ ಮಾಡಬೇಕು. ಮಾಡದೇ ಹೋದರೆ ಇದೊಂದು ದೊಡ್ಡ ಬೃಹತ್ತಾದ ಸಮಸ್ಯೆಯಾಗಿ ಮೇಲೆ ಬರುವ ಸಾಧ್ಯತೆಗಳಿದೆ. Thank you. ಸರಿ ಆಯ್ತಾ?
Thank you ಇಲ್ಲ ಸರ್, ಇನ್ನೊಂದು ಎಷ್ಟು ಮೇಲೆ ಮಾತಾಡ್ಸ್ಬೇಕು ಅವರು.
ಕೈ ಚಾಚ್ ಕೊಟ್ಟರೆ ನೀವು ಬಿಡೋದಿಲ್ಲ.
ಹಾಂ,
ಅಣ್ಣ, ನಾವು ಕಾರ್ಯದರ್ಶಿ, ಇವರು ಅಧ್ಯಕ್ಷ, ಆಪ್ತ ಕಾರ್ಯದರ್ಶಿಗಳು.
ಶುರು ಮಾಡ.
ಹಾಂ ಸರ್, ಶುರು ಮಾಡಿ ಸರ್.
ಹಾಂ, ಈಗ ಭಾರತದ ಸಂವಿಧಾನದ ಮುನ್ನೂರ ನಲವತ್ತಾರು ಮತ್ತು ಮುನ್ನೂರ ನಲವತ್ತೇಳನೇ ವಿಧಿಯ ಪ್ರಕಾರ ಪ್ರತಿ ರಾಜ್ಯಗಳಿಗೂ ಕೂಡ ತಮ್ಮ ಭಾಷೆಯನ್ನು ಉಳಿಸಿಕೊಳ್ಳುವುದಕ್ಕೆ ಪ್ರತ್ಯೇಕವಾದ ವಿಧೇಯಕವನ್ನು ಮಾಡಿಕೊಳ್ಬೋದು. ಹಾಗಾಗಿ ಈಗ ಕೇರಳ ಲೆಜಿಸ್ಲೇಟಿವ್ ಸೆಕ್ರೆಟರಿಯೇಟ್ ಕಳಿಸಿದ the Malayalam language bill two thousand twenty five ಅಂತ ಏನಿದೆ, ಇದು ಇದರ ಇದರ ತಯಾರಿ ಏನಿದೆ ಅದು ಸಂವಿಧಾನದ ಆಶಯಕ್ಕೆ ಅನುಗುಣವಾಗಿಯೇ ಇದೆ. ಇದರ ಬಗ್ಗೆ ನಂದೇನು ತಕರಾರಿಲ್ಲ. ತಕರಾರು ಎಲ್ಲಿದೆ ಅಂತಂದರೆ, ಈಗ ಯಾಕಂದರೆ ಇಂಥ ಅಧಿನಿಯಮವನ್ನು ನಾವು ಕರ್ನಾಟಕದಲ್ಲಿಯೂ ಕೂಡ ಮಾಡಿದ್ದೇವೆ. ನಾವು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಮಾಡಿದಾಗ ಇದೆ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸಮಗ್ರ ಕನ್ನಡ ಅನುಷ್ಠಾನ ಅಧಿನಿಯಮ ಬಂದಿದೆ. ಅದು ಎಲ್ಲವೂ ಕೂಡ ಇದೇ ಥರದ ಆ್ಯಕ್ಟ್ಗಳು. ಸಮಸ್ಯೆ ಇರುವುದು ಈ ಆ್ಯಕ್ಟಲ್ಲಿ ಎಲ್ಲಿ ಅಂತಂದರೆ, ಇಂಥ ಒಂದು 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 ಆ್ಯಕ್ಟನ್ನು ತಂದಾಗ ಆ ರಾಜ್ಯದಲ್ಲಿ ಇರುವಂಥ ಅಲ್ಪಸಂಖ್ಯಾತರ ಭಾಷೆಗಳನ್ನು ಹೇಗೆ ಆ್ಯಕ್ಟ್ ಟ್ರೀಟ್ ಮಾಡ್ತದೆ ಅಂತ ಇದು ಬಹಳ ಮುಖ್ಯವಾದ ಕೇರಳಕ್ಕೆ ಸಂಬಂಧಪಟ್ಟಾಗ. ಇತರ ರಾಜ್ಯಗಳಲ್ಲಿ ಸ್ವಲ್ಪ ಇದೆ, ಆದರೆ ಕೇರಳ ಕರ್ನಾಟಕಕ್ಕೆ ಇದು ಬಹಳ ಮುಖ್ಯವಾಗಿದೆ. ಯಾಕೆ ಅಂತಂದರೆ ಯಾವುದೋ ಕಾರಣಕ್ಕೆ, ಇತಿಹಾಸದ ಯಾವುದೋ ಕಾರಣಕ್ಕೆ, ನಾನು ಅದನ್ನು ಭಾಳ ಸ್ಪಷ್ಟವಾಗಿ ಹೇಳ್ತೇನೆ, ತಪ್ಪು ಕಾರಣಕ್ಕೆ ಕಾಸರಗೋಡು ಕೇರಳಕ್ಕೆ ಸೇರಿತು. ಆಗಲೂ ತೊಂಬತ್ತ ಮೂರು ಶೇಕಡ ಜನ ಕಾಸರಗೋಡಿನಲ್ಲಿ ಕನ್ನಡ ಮಾತಾಡ್ತಾಯಿದ್ರು, ವ್ಯವಹಾರದಲ್ಲಿ ತುಳು ಮಾತಾಡ್ತಾಯಿದ್ರು. ಅವರು ಯಕ್ಷಗಾನದಂಥ ಒಂದು ದೊಡ್ಡ ಕಲೆಯನ್ನು ಬೆಳೆಸಿದರು. ಆಮೇಲೆ ಇನ್ನೂ ಇತರ ಅನೇಕ ನೋಡಿ, ಅಲ್ಲಿ ಇಂದಿಗೂ ಎಡನೀರು, ಬದಿಯಡ್ಕ, ಪೆರ್ಲ, ಕುಂಬಳೆ ಇದೆಲ್ಲ ಕನ್ನಡದ ಹೆಸರುಗಳು. ಇವು ಕನ್ನಡ ಶುದ್ಧ ಕನ್ನಡದ ಪದಗಳು ಇಂದು ಕೂಡ ಉಳಿದಿದೆ. ಆದರೆ ಈಗ ಕಾಸರಗೋಡು ಯಾವಾಗ ತಾಲೂಕಿನಿಂದ ಜಿಲ್ಲೆ ಆಯಿತಾ ಅವೆಲ್ಲ ಮಲಯ ಮಲಯಾಳೀಕರಣ ಆಗ್ತಾ ಇದೆ. ಆ ಕನ್ನಡದ ಹೆಸರುಗಳು ಕಾಣೆಯಾಗ್ತಾ ಇವೆ. ಅದಕ್ಕೆ ಪೂರಕವಾಗಿ ಇಂಥ ಒಂದು ಅಧಿನಿಯಮವನ್ನು ಅವರು ತಂದಾಗ ಅಲ್ಲಿ ಇರುವ ಸುಮಾರು ಎಂಟು ಲಕ್ಷಕ್ಕಿಂತ ಹೆಚ್ಚು ಸಂಖ್ಯೆಯ ಕನ್ನಡಿಗರ ಬಗ್ಗೆ ಯೋಚನೆ ಮಾಡಬೇಕಾಗಿತ್ತು. ಇಲ್ಲಿಯ ಆರನೇ ವಿಧಿ ಪ್ರಕಾರ ಮಲಯಾಳ ಕಂಪಲ್ಸರಿ ಆಗಿರ್ತದೆ ಅಲ್ಲಿ. ಅದನ್ನು ಬೇಕಿದ್ದರೆ ನಾನು ಒಂದು ಸಾಲು ಓದಿಯೇ ಬಿಡ್ತೀನಿ ನಾನು. ನೋಡಿ, ಇಲ್ಲಿದೆ ಮಲಯಾಳಂ, ಇದು ಆರನೇ ದೊಡ್ಡ ಆರನೇ ಎಜುಕೇಷನ್ ಅಂಡ್ ರಿಸರ್ಚ್ ಸೆಕ್ಟರ್ ಅಂತ ಇದೆ. ಅದರಲ್ಲಿ Malayalam shall be compulsory, I repeat it, Malayalam shall be compulsory first language in all government and aided schools in Kerala up to tenth standard. ನೋಡಿ, ಇದು ಏನು ಮಾಡ್ತದೆ ಅಂತಂದರೆ ಭಾಷಾ ಅಲ್ಪಸಂಖ್ಯಾತರ ಹಕ್ಕುಗಳನ್ನು ಕಳ್ಕೊಳ್ತದೆ, ಕಸಿದುಕೊಳ್ತದೆ. ಆದರೆ ಇದರ ಮುಂದಿನ ಭಾಗ ನೋಡಿ, ಆರು ಎರಡರಲ್ಲಿ steps shall be taken to promote dissemination of Malayalam language in all schools and state. ಇದು ಕಂಪಲ್ಸರಿ ಆಗಿದೆ. ಇದು ಅನುಷ್ಠಾನಕ್ಕೆ ಬಂದರೆ ಈಗ ನೋಡಿ, ಒಂದು ಒಂದು ಮೈನಾರಿಟಿ ಭಾಷೆ ಇರುವ ಪ್ರದೇಶದಲ್ಲಿ ಅಲ್ಲಿಯ ಮಕ್ಕಳು ಮಾತೃಭಾಷೆಯಲ್ಲಿ ಕಲಿಬೇಕು ಎಂಬುದು ಸಂವಿಧಾನ ಮಕ್ಕಳಿಗೆ ಕೊಟ್ಟ ಹಕ್ಕು ಮತ್ತು ಯುನೆಸ್ಕೋ ಜಗತ್ತಿನ ಎಲ್ಲರಿಗೂ ಕೂಡ ಕೊಟ್ಟ ಒಂದು ಸಂದೇಶ. ಮಕ್ಕಳು ಮಾತೃಭಾಷೆಯಲ್ಲಿ ಹತ್ತನೇ ಕ್ಲಾಸಿನವರೆಗೆ ಕಲಿಯದಿದ್ದರೆ ಅದು ಜನಾಂಗ ಹತ್ಯೆಗೆ ಸಮಾನವಾದ್ದು ಎಂಬ ಮಾತನ್ನು ಬೇರೆ ಬೇರೆ ಸಂದರ್ಭದಲ್ಲಿ ಹೇಳಲಾಗಿದೆ. ಈ ಆದೇಶ ಹೀಗೆ ಇರುವಾಗೆ ಜಾರಿ ಬಂದರೆ ಇದು ಸಂವಿಧಾನ ವಿರೋಧಿಯಾದ ನಡವಳಿಕೆ ಆಗ್ತದೆ, ಯುನೆಸ್ಕೋ ಕೊಟ್ಟ ಆದೇಶದ ವಿರೋಧಿ ನಡವಳಿಕೆ ಕೂಡ ಆಗ್ತದೆ. ಆದ್ದರಿಂದ ಮುಂದೆ ಎಲ್ಲೋ ಒಂದು ಕಡೆ ಒಂಚೂರು ಹೇಳ್ತದೆ ಅದು, ಈಗ ಮೈನಾರಿಟಿ ಭಾಷೆಗಳ ಬಗ್ಗೆ ಹೇಳ್ತದೆ. ಆದರೆ ಏನಾಗ್ತದೆ ಅಂತಂದರೆ ಅನುಷ್ಠಾನಕ್ಕೆ ಬಂದಾಗ ಈ ಆರನ್ನು ಇಟ್ಟುಕೊಳ್ತಾರೆ, ಉಳಿದದ್ದನ್ನು ಜನ ಅಧಿಕಾರಿಗಳು ಮರೆತು ಬಿಡ್ತಾರೆ. ಅದು ಈಗಾಗಲೇ ಕೇರಳದಲ್ಲಿ ಆಗ್ತಾ ಇದೆ. ಕೇರಳದ ಎಲ್ಲ ಆಫೀಸುಗಳಲ್ಲಿ ಕೂಡ ನೀವು ಮಲಯಾಳವೇ ಮಾತಾಡಬೇಕೀಗ.
ಅಂಗಡಿಗಳಲ್ಲಿ ಮಲಯಾಳ ಮಾತಾಡಬೇಕು, ಊರಿನ ಹೆಸರುಗಳನ್ನು ಮಲಯಾಳ ಮಾಡಿದ್ದಾರೆ, ಬಸ್ಸುಗಳಲ್ಲಿ ಮಲಯಾಳ ಮಾಡಿದ್ದಾರೆ. ಹಾಗಾಗಿ ನೀವು ಇವತ್ತು ಇಲ್ಲ ಅಲ್ಲಿ ನೀವು ಶಾಲೆಯಲ್ಲಿ ಕನ್ನಡಕ್ಕೆ ಅವಕಾಶ ಇದೆ ಅಂತ ಹೇಳಿದರೆ ಅದು ಇರೋದಿಲ್ಲ ಅಂತ ಹೇಳೋದು ಸ್ಪಷ್ಟ. ಯಾಕಂದರೆ ಅನುಷ್ಠಾನದಲ್ಲಿ ಮಲಯಾಳ ಬರುವ ಹಾಗೆ ಹಿಂಬಾಗಿಲಿನಿಂದ ಕೆಲಸ ಮಾಡ್ತಾ ಇರ್ತಾರೆ. ಆದ್ದರಿಂದ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷನಾಗಿ ಇದಕ್ಕೆ ಸಂಬಂಧಪಟ್ಟಾಗೆ ನಾನು ರಾಜ್ಯ ಸರ್ಕಾರಕ್ಕೆ, ಅಂದರೆ ಕೇರಳ ರಾಜ್ಯ ಸರ್ಕಾರಕ್ಕೆ, ಗವರ್ನರ್ ಸಾಹೇಬರಿಗೆ, ಆಮೇಲೆ ರಾಷ್ಟ್ರಪತಿಗೆ ಬರೆಯುವುದರಲ್ಲಿ ಏನು ಸೂಚಿಸ್ತೀನಿ ಅಂದರೆ, ಆರು ಇದೆಯಲ್ಲ ಎಜುಕೇಷನ್ ರಿಸರ್ಚ್ ಸೆಕ್ಟರ್ಗೆ ಸೂಕ್ತವಾದ ತಿದ್ದುಪಡಿಯನ್ನು ತರಬೇಕು. ಅವರು ತಿದ್ದುಪಡಿ ಏನಿರಬೇಕು ಅಂತಂದರೆ ಜಸ್ಟ್ ಒಂದು ಲೈನ್ ಮಾತ್ರ, Malayalam shall be compulsory first language in all government and aided schools in Kerala up to tenth standard except minorities ಅಂತ ಬರೀಬೇಕು. ಮೈನಾರಿಟಿಗಳನ್ನು ಹೊರತುಪಡಿಸಿದ ಶಾಲೆಗಳಿಗೆ ಅಂತ ಹೇಳಬೇಕು. ಆಮೇಲೆ ಮುಂದೆ ಮೈನಾರಿಟಿ ಹೊರತುಪಡಿಸಿದ ಮೇಲೆ ಮೈನಾರಿಟಿಗಳಿಗೆ ಏನು ಮಾಡಬೇಕು, ಅವರ ಲ್ಯಾಂಗ್ವೇಜನ್ನು ಪ್ರಥಮ ಭಾಷೆಯಾಗಿ ಕಲಿಬೇಕು ಅಥವಾ ಇತರ ನಿಯಮಗಳನ್ನು ಮಾಡಬೇಕು. ಆದರೆ ಅದರಿಂದ ಇಲ್ಲಿ ಅದನ್ನು ಸೇರಿಸಿ ಅದನ್ನು ಗಟ್ಟಿ ಮಾಡೋದು ಭಾಳ ಅಗತ್ಯ. ಇದು ಒಂದು. ಎರಡನೇದು ಮತ್ತು ಬಹಳ ಮುಖ್ಯವಾದ್ದು, ನಾವು ಭಾಳ ಜನ ಮರ್ತಿರೋದು ಏನು ಅಂತಂದರೆ, ಈಗ ರಾಜ್ಯ ರಾಜ್ಯಗಳು ಭಾಷೆ, ಜಲ, ಸಂಪನ್ಮೂಲಗಳ ಕಾರಣದಿಂದ ಜಗಳಾಡಿಕೊಂಡರೆ ಭಾರತ ದೇಶ ದುರ್ಬಲ ಆಗ್ತದೆ. ರಾಜ್ಯಗಳು ಗಟ್ಟಿಯಾದಷ್ಟು ದೇಶ ದುರ್ಬಲ ಆಗ್ತದೆ. ಆದ್ದರಿಂದ ರಾಜ್ಯ ರಾಜ್ಯಗಳ ನಡುವೆ ಬಿಕ್ಕಟ್ಟುಗಳು ಹೆಚ್ಚಾಗದ ಹಾಗೆ ಕೇಂದ್ರ ಸರ್ಕಾರ ಮತ್ತು ರಾಷ್ಟ್ರಪತಿಗಳು ಇದರ ಬಗ್ಗೆ ಹೆಚ್ಚು ಹೆಚ್ಚು ಎಚ್ಚರಿಕೆಯಿಂದ ಕೆಲಸ ಮಾಡಬೇಕಾದ ಅವಶ್ಯಕತೆ ಇದೆ. ಇದಕ್ಕೆ ಸಂವಿಧಾನದಲ್ಲಿ ಒಂದು ಅವಕಾಶ ಇದೆ. ಸಂವಿಧಾನದ ಮುನ್ನೂರ ಐವತ್ತು ಬಿ ಪ್ರಕಾರ ಮುನ್ನೂರ ಐವತ್ತು ಬಿ ಪ್ರಕಾರ ಬಹಳ ಸ್ಪಷ್ಟವಾಗಿ ಹೇಳುತ್ತೆ, ಮೈ ಗಡಿಭಾಗದಲ್ಲಿರುವ ಅಲ್ಪಸಂಖ್ಯಾತ ಭಾಷೆಗಳ ಸಮಸ್ಯೆ ಬಂದಾಗ ರಾಷ್ಟ್ರಪತಿಯವರು ಒಬ್ಬರು ಭಾಷಾ ನಿರ್ದೇಶಕ, ಲ್ಯಾಂಗ್ವೇಜ್ ಡೈರೆಕ್ಟರ್ನ ಅಲ್ಲಿಗೆ ತಕ್ಷಣ ಕಳಿಸ್ಬೇಕು. ಕಳಿಸಿ ಅವರು ಪರಿಸ್ಥಿತಿಯನ್ನು ವಿಶ್ಲೇಷಣೆ ಮಾಡಿ ವರದಿಯನ್ನು ಸಿದ್ಧಪಡಿಸಿ ಆ ವರದಿಯ ಒಂದು ಪ್ರತಿಯನ್ನು ಈಗ ಈ ಈ ಈ ಕೇಸಲ್ಲಾದರೆ ಕೇರಳಕ್ಕೆ, ಇನ್ನೊಂದು ಪ್ರತಿಯನ್ನು ಕರ್ನಾಟಕಕ್ಕೆ, ಯಾಕಂದರೆ ಕರ್ನಾಟಕ ಮತ್ತು ಕೇರಳದ ನಡುವಿನ ಸಮಸ್ಯೆ ಆದರೆ ತಮಿಳುನಾಡಾದರೆ ಅದು ತಮಿಳುನಾಡಿಗೆ ಬರ್ತದೆ, ಕಳಿಸಬೇಕು. ಇನ್ನೊಂದು ಪ್ರತಿಯನ್ನು ಕೇಂದ್ರ ಸರ್ಕಾರಕ್ಕೆ ಕಳಿಸಬೇಕು, ಮತ್ತೊಂದು ಪ್ರತಿಯನ್ನು ರಾಷ್ಟ್ರಪತಿಗಳಿಗೆ ಕೊಡಬೇಕು. ಇದು ಸಂವಿಧಾನದ ಮುನ್ನೂರ ಐವತ್ತು ಬಿ ಯಲ್ಲಿರುವುದು. ಹೀಗೆ ಮಾಡಿದಾಗ ಏನಾಗ್ತದೆ ಅಂದರೆ ಕೇಂದ್ರ ಸರ್ಕಾರಕ್ಕೆ ಒಂದು ಜವಾಬ್ದಾರಿ ಬರ್ತದೆ. ಈ ವರದಿಯ ಬಗ್ಗೆ ರಾಜ್ಯಸಭೆಯಲ್ಲಿ ಚರ್ಚೆ ಆಗ್ಬೋದು, ಒಂದು ದೀರ್ಘಕಾಲೀನ ಭಾಷಾ ನೀತಿಯನ್ನು ರೂಪಿಸುವುದಕ್ಕೆ ಸಾಧ್ಯ ಆಗ್ತದೆ. ಬಟ್ ಅನ್ಫಾರ್ಚುನೇಟ್ಲಿ ದುರ್ದೈವದಿಂದ ನಮಗೆ ಯಾವುದೋ ಕಾರಣದಿಂದ ಮುನ್ನೂರೈವತ್ತು ಬಿ ಅನ್ನು ಅನುಷ್ಠಾನನೇ ಮಾಡ್ತಾ ಇಲ್ಲ. ಈಗ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಿಂದ ಎರಡು ಸಾವಿರದ ಒಂಬತ್ತರವರೆಗೆ ಕಾಸರಗೋಡಲ್ಲಿ ಒಬ್ಬರು ಲ್ಯಾಂಗ್ವೇಜ್ ನಿರ್ದೇಶಕ ಇದ್ದರು. ಆಗ ಇಂಥ ಸಮಸ್ಯೆಗಳು ದೊಡ್ಡ ಮಟ್ಟದಲ್ಲಿ ಬರಲಿಲ್ಲ.
ಎರಡು ಸಾವಿರದ ಒಂಬತ್ತರಲ್ಲಿ ನಿವೃತ್ತಿ ಆದ ಮೇಲೆ ಅಲ್ಲಿಗೆ ಯಾಕೆ ಅಪಾಯಿಂಟ್ಮೆಂಟ್ ಮಾಡಿಲ್ಲ ಎಂಬುದನ್ನು ಕೇರಳದವರು ಕೇಳಬೇಕು, ನಾವು ಕೇಳಬೇಕು, ಒಟ್ಟಾಗಿ ಕೇಳಬೇಕು. ಆದ್ದರಿಂದ ನಮ್ಮ ನಮ್ಮ ಎರಡನೇ ಕೆಲಸ ಏನು ಅಂದರೆ, ರಾಷ್ಟ್ರಪತಿಗಳಿಗೆ ಒಂದು ಪತ್ರ ಬರೆದು, ನಾನು ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳಿಗೆ ಅದನ್ನು ಹೇಳಿದ್ದೇನೆ, ಸಂಸ್ಕೃತಿ ಸಚಿವರು ಆಲ್ರೆಡಿ ಒಂದು ಪತ್ರವನ್ನು ಬರೀಲಿಕ್ಕೆ ಸಿದ್ಧತೆ ಮಾಡಿದ್ದಾರೆ ಅಂತ ನನಗೆ ಈಗ ತಾನೇ ಹೇಳಿದ್ರು ಅವರು. ರಾಷ್ಟ್ರಪತಿ ಲ್ಯಾಂಗ್ವೇಜ್ ನಿರ್ದೇಶಕನ ಕಳಿಸಿ ಇದರ ಬಗ್ಗೆ ಎರಡು, ಯಾಕಂದರೆ ನಾವು ನಾವು ಜಗಳ ಮಾಡಿದಷ್ಟು ಪರಿಸ್ಥಿತಿ ಹಾಳಾಗ್ತದೆ. ಅದಕ್ಕೆ ನಾವು ಇಬ್ಬರು ಅಲ್ಲದ ಮೂರನೇ ಒಂದು ಶಕ್ತಿ ಅದನ್ನು, ಅಂದರೆ ನಮ್ಮದೇ ಶಕ್ತಿ ಅದು, ಅವರು ನೋಡಿ ಅದನ್ನು ಮಾಡಬೇಕು. ಹಾಗಾಗಿ ಈ ಥರದ ಭಾಷಾ ಅಧಿನಿಯಮಗಳು ಬಂದಾಗ ಅಲ್ಪಸಂಖ್ಯಾತರ ಭಾಷಾ ಹಕ್ಕುಗಳಿಗೆ ತೊಂದರೆ ಆಗದ ಹಾಗೆ ನೋಡಿಕೊಳ್ಳುವ ಜವಾಬ್ದಾರಿ ಕೇರಳ ಸರ್ಕಾರದ್ದು ಹೌದು, ಕರ್ನಾಟಕ ಸರ್ಕಾರ ಸಮಗ್ರ ಅನುಷ್ಠಾನ ಅಧಿನಿಯಮ ತಂದಾಗ ನಾವು ಕೂಡ ಅದನ್ನೇ ಮಾಡಬೇಕು. ನಾವು ಬರೀ ಅವರಿಗೆ ಮಾತ್ರ ಬುದ್ಧಿ ಹೇಳುವುದಲ್ಲ, ನಾವು ಕೂಡ ಅದನ್ನು ಮಾಡಬೇಕಾಗ್ತದೆ. ನಾವು ನಾವು ಆ ಕೆಲಸವನ್ನು ಮಾಡ್ತಾ ಇದ್ದೇವೆ. ಪ್ರಾಧಿಕಾರ ಒಂದು ಭಾಷಾ ನೀತಿಯ ಬಗ್ಗೆ ಒಂದು ವರದಿಯನ್ನು ಸಿದ್ಧಪಡಿಸ್ತಾ ಇದ್ದೇವೆ. ಅದರಲ್ಲಿ ನಾವು ಸಣ್ಣ ಭಾಷೆಗಳು ಕರ್ನಾಟಕದಲ್ಲಿ ಇದ್ದಾಗ ಅವರ ಅಧಿಕಾರಗಳು ಏನು, ಅವರು ಕನ್ನಡವನ್ನು ಹೇಗೆ ಕಲಿಬೇಕು ನೋಡಿ. ರಾಜ್ಯ ಶಿಕ್ಷಣ ನೀತಿಯಲ್ಲಿ ತುಂಬ ಚೆನ್ನಾಗಿದೆ. ರಾಜ್ಯ ಶಿಕ್ಷಣ ನೀತಿಯಲ್ಲಿ ಕನ್ನಡವನ್ನು ಮೊದಲನೆಯ ಭಾಷೆಯಾಗಿ ಅಥವಾ ಎರಡನೆಯ ಭಾಷೆಯಾಗಿ ಕಲಿಬೇಕು ಅಂತಿದ್ದೆ ನೋಡಿ. ತುಂಬ ಸೆನ್ಸಿಬಲ್ ಆದದು. ನನಗೆ ನನ್ನ ಮಾತೃಭಾಷೆ ಬೇರೆ ಇದ್ದರೆ ನನ್ನ ಮಾತೃಭಾಷೆ ಪ್ರಥಮ ಭಾಷೆಯಾಗಿ ತಗೊಳ್ಬೋದು, ಆದರೆ ನಾನು ಕರ್ನಾಟಕದವನಾದ್ದರಿಂದ ಎರಡನೇ ಭಾಷೆಯಾಗಿ ಕನ್ನಡವನ್ನು ಕಲೀಲೇಬೇಕು. ನನ್ನ ಮಾತೃಭಾಷೆಯನ್ನು ಕಲಿತೀನಿ, ನಾನು ಇಂಗ್ಲೀಷನ್ನು ಕಲಿತೀನಿ, ರಾಜ್ಯ ಭಾಷೆಯನ್ನು ಕಲಿಯದೆ ಹೊರಗೋಗುವಂಥ ಪರಿಸ್ಥಿತಿ ಯಾವ ರಾಜ್ಯಗಳಿಗೂ ಕೂಡ ಬರಬಾರ್ದು. ಇದರಿಂದ ಒಕ್ಕೂಟ ವ್ಯವಸ್ಥೆ ದುರ್ಬಲ ಆಗ್ತದೆ, ರಾಜ್ಯಗಳು ದುರ್ಬಲ ಆಗ್ತದೆ. ಆದ್ದರಿಂದ ಈ ಮಲಯಾಳ ಅಧಿನಿಯಮ ಏನಿದೆ ಅದು ಸಂವಿಧಾನಕ್ಕೆ ಅನುಗುಣವಾಗಿದ್ದರೂ ಕೂಡ ಮಕ್ಕಳ ಹಕ್ಕಿನ ವಿಷಯಕ್ಕೆ ಬಂದಾಗ, ಭಾಷಾ ಅಲ್ಪಸಂಖ್ಯಾತರ ಹಕ್ಕಿನ ವಿಷಯಗಳು ಬಂದಾಗ ಅದು ತಪ್ಪು ಮಾಡಿದೆ. ಅದರಲ್ಲಿ ಸೂಕ್ತವಾದ ತಿದ್ದುಪಡಿಯನ್ನು ಮಾಡಬೇಕು ಎಂಬುದು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಒತ್ತಾಯ. ಇದಕ್ಕೆ ಸಂಬಂಧಪಟ್ಟಾಗ ಏನೆಲ್ಲ ಪ್ರಜಾಸತ್ತಾತ್ಮಕವಾಗಿ ಕೆಲಸ ಮಾಡಬೇಕು ಅದನ್ನು ಈಗಾಗಲೇ ನಾವು ಶುರು ಮಾಡಿದ್ದೇವೆ. ಇದನ್ನು ನಾವು.